ನನ್ನ ನಮಸ್ಕಾರ. ನಾವು ಇವತ್ತು ಗಣಿತ ಲೆಕ್ಕಗಳನ್ನು ಕಲಿಯೋಣ. ಸಂಕಲನ, ವ್ಯವಕಲನ ಹಾಗೂ ಗುಣಾಕಾರ ಇವುಗಳಲ್ಲಿ ಕೆಲವು ಲೆಕ್ಕಗಳನ್ನು ನಾವು ಇವತ್ತು ಕಲಿಯೋಣ. ಮೊದಲನೆಯದಾಗಿ 536 ಪ್ಲಸ್ 248. ಈಗ ನಾವು ಇದನ್ನು ಕೂಡಿಸ್ಕೊಳ್ಳೋಣ. 6ರಲ್ಲಿ 8 ಕೂಡಿಸಿದರೆ 14. ಇಲ್ಲಿ ಒಂದು ಕೈಲವನ್ನು ಕೊಡಬೇಕು, ಇಲ್ಲಿ 4 ಬರೆಯಬೇಕು. 3ರಲ್ಲಿ 4 ಹಾಗೂ 1 ಕೂಡಿಸಿದರೆ 8. 5ರಲ್ಲಿ 2 ಕೂಡಿಸಿದರೆ 7. 7ರಲ್ಲಿ 3 ಕೂಡಿಸಿದರೆ 10. ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇಲ್ಲಿ 0 ಬರೆಯೋಣ. 6ರಲ್ಲಿ 2 ಹಾಗೂ 1 ಕೂಡಿಸಿದರೆ 9. 3ರಲ್ಲಿ 9 ಕೂಡಿಸಿದರೆ 12. ನೆಕ್ಸ್ಟ್ 5ರಲ್ಲಿ 3 ಕೂಡಿಸಿದರೆ 8. 5ರಲ್ಲಿ 9 ಕೂಡಿಸಿದರೆ 14. ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇಲ್ಲಿ 4. 4ರಲ್ಲಿ 6 ಕೂಡಿಸಿದರೆ 10. 10ರಲ್ಲಿ ಈ ಒಂದು ಕೈಲವನ್ನು ಕೂಡಿಸಿದರೆ 11. ನೆಕ್ಸ್ಟ್ 8ರಲ್ಲಿ 1 ಕೂಡಿಸಿದರೆ 9. 4ರಲ್ಲಿ 0 ಕೂಡಿಸಿದರೆ 4. 4ರಲ್ಲಿ 7 ಕೂಡಿಸಿದರೆ 11. ನೆಕ್ಸ್ಟ್ 0ಯಲ್ಲಿ 3 ಕೂಡಿಸಿದರೆ 3. 1ರಲ್ಲಿ 2 ಕೂಡಿಸಿದರೆ 3. 0ಯಲ್ಲಿ 9 ಕೂಡಿಸಿದರೆ 9. 5ರಲ್ಲಿ 3 ಕೂಡಿಸಿದರೆ 8. 8ರಲ್ಲಿ 5 ಕೂಡಿಸಿದರೆ 13. ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇಲ್ಲಿ 3 ಬರೆಯಬೇಕು. 5ರಲ್ಲಿ 1 ಹಾಗೂ ಈ ಒಂದು ಕೈಲವನ್ನು ಕೂಡಿಸಿದರೆ 7. ನೆಕ್ಸ್ಟ್ 8ರಲ್ಲಿ 3 ಕೂಡಿಸಿದರೆ 11. ಇಲ್ಲಿ ಒಂದು ಕೈಲ, ಇಲ್ಲಿ 1 ಬರೆಯೋಣ. 9ರಲ್ಲಿ 6 ಹಾಗೂ 1 ಕೂಡಿಸಿದರೆ 16. ಇಲ್ಲಿ ಒಂದು ಕೈಲ, ಇಲ್ಲಿ 6. 1ರಲ್ಲಿ 3 ಹಾಗೂ 1 ಕೂಡಿಸಿದರೆ 5. ನೆಕ್ಸ್ಟ್ 5ರಲ್ಲಿ 6 ಕೂಡಿಸಿದರೆ 11. ಇಲ್ಲಿ ಒಂದು ಕೈಲ, ಇಲ್ಲಿ 1 ಬರೆಯೋಣ. 5ರಲ್ಲಿ 3 ಹಾಗೂ 1 ಕೂಡಿಸಿದರೆ 9. 4ರಲ್ಲಿ 3 ಕೂಡಿಸಿದರೆ 7. ಈಗ ನಾವು ಸಂಕಲನ ಲೆಕ್ಕಗಳನ್ನು ಮಾಡಿದ್ದೇವೆ. ಈಗ ನೆಕ್ಸ್ಟ್ ವ್ಯವಕಲನ ಲೆಕ್ಕಗಳನ್ನು ನಾವು ಕಲಿಯೋಣ. 6ರಲ್ಲಿ 5ನ್ನು ಕಳೆಯಬೇಕು. 6ರಲ್ಲಿ 5 ಕಳೆದರೆ 1. 4ರಲ್ಲಿ 3 ಕಳೆದರೆ 1. 2ರಲ್ಲಿ 2 ಕಳೆದರೆ 0. ನೆಕ್ಸ್ಟ್ 7ರಲ್ಲಿ 8 ಕಳೆಯಲಿಕ್ಕೆ ಬರಲ್ಲ, ಯಾಕೆಂದರೆ ಈ ಸಂಖ್ಯೆಗಿಂತ ಈ ಸಂಖ್ಯೆಯು ದೊಡ್ಡದು ಇದೆ. ಹಾಗಾಗಿ 7ರಲ್ಲಿ 8 ಕಳೆಯಲಿಕ್ಕೆ ಬರಲ್ಲ. ಹಾಗಾಗಿ ನಾವು ಒಂದು ಕೈಲವನ್ನು ಇಲ್ಲಿ ಕೊಡಬೇಕು. ಇದು 17 ಆಗುತ್ತದೆ.
17ರಲ್ಲಿ 8 ಕಳೆದರೆ 9. 7ರಲ್ಲಿ 2 ಹಾಗೂ ಈ ಒಂದು ಕೈಲವನ್ನು ಕಳೆದರೆ, ಅಂದರೆ 7ರಲ್ಲಿ 3 ಕಳೆದರೆ 4. 7ರಲ್ಲಿ 3 ಕಳೆದರೆ 4. ನೆಕ್ಸ್ಟ್ 4ರಲ್ಲಿ 8 ಕಳೆಯಲಿಕ್ಕೆ ಬರಲ್ಲ, ಏಕೆಂದರೆ ಇದು ಸಂಖ್ಯೆ ಚಿಕ್ಕದಿದೆ, ಮೇಲಿನ ಸಂಖ್ಯೆ ಚಿಕ್ಕದಿದೆ, ಕೆಳಗಿನ ಸಂಖ್ಯೆ ದೊಡ್ಡದು ಇದೆ. ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು 14 ಆಗುತ್ತದೆ. 14ರಲ್ಲಿ 8 ಕಳೆದರೆ 6, 6ರಲ್ಲಿ 4 ಕಳೆದರೆ 2, 9ರಲ್ಲಿ 5 ಕಳೆದರೆ 4. ನೆಕ್ಸ್ಟ್ 9ರಲ್ಲಿ 0 ಕಳೆದರೆ ಇಲ್ಲಿ ಈ 0ಗೆ ಬೆಲೆ ಇಲ್ಲ, ಇಲ್ಲಿ ಯಾವುದು ಸಂಖ್ಯೆ ಕೂಡ ಇಲ್ಲ. ಹಾಗಾಗಿ ಈ 9ನ್ನು ನಾವು ಇಲ್ಲಿ ಕೆಳಗಡೆ ಬರೆದುಕೊಳ್ಳೋಣ. 9ರಲ್ಲಿ 3 ಕಳೆದರೆ 6, 8ರಲ್ಲಿ 1 ಕಳೆದರೆ 7. ನೆಕ್ಸ್ಟ್ 7ರಲ್ಲಿ 3 ಕಳೆದರೆ 4, 6ರಲ್ಲಿ 6 ಕಳೆದರೆ 0, 8ರಲ್ಲಿ 7 ಕಳೆದರೆ 1. ನೆಕ್ಸ್ಟ್ 9ರಲ್ಲಿ 3 ಕಳೆದರೆ 6, 8ರಲ್ಲಿ 1 ಕಳೆದರೆ 7, 5ರಲ್ಲಿ 0 ಕಳೆದರೆ 5, 7ರಲ್ಲಿ 5 ಕಳೆದರೆ 2, 6ರಲ್ಲಿ 5 ಕಳೆದರೆ 1, 9ರಲ್ಲಿ 7 ಕಳೆದರೆ 2. ನೆಕ್ಸ್ಟ್ 4ರಲ್ಲಿ 1 ಕಳೆದರೆ 3, 2ರಲ್ಲಿ 1 ಕಳೆದರೆ 1, 3ರಲ್ಲಿ 0 ಕಳೆದರೆ 3. ಈಗ ನಾವು ಸಂಕಲನ ಹಾಗೂ ವ್ಯವಕಲನ ಲೆಕ್ಕಗಳನ್ನು ಮಾಡಿದ್ದೇವೆ. ಈಗ ನೆಕ್ಸ್ಟ್ ನಾವು ಗುಣಾಕಾರ ಲೆಕ್ಕಗಳನ್ನು ಕಲಿಯೋಣ. ಇಲ್ಲಿ 553 ಇಂಟು 5 ಇದೆ. ನಾವು 553ನ್ನು 5ರಿಂದ ಗುಣಿಸಬೇಕು. 5 ಮೂರಲೇ 15. ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇಲ್ಲಿ 5 ಬರೆಯೋಣ. 5 ಐದಲೇ 25. 25ರಲ್ಲಿ ಈ ಒಂದು ಕೈಲವನ್ನು ನಾವು ಕೂಡಿಸ್ಕೋಬೇಕು. 25ರಲ್ಲಿ 1 ಕೂಡಿಸಿದರೆ 26. ಇಲ್ಲಿ 2 ಕೈಲವನ್ನು ಕೊಟ್ಟು ಇಲ್ಲಿ 6 ಬರೆಯಬೇಕು. 5 ಐದಲೇ 25. 25ರಲ್ಲಿ ಈ 2ನ್ನು ನಾವು ಕೂಡಿಸ್ಕೋಬೇಕು. ಎಷ್ಟಾಗುತ್ತದೆ? 27. ನೆಕ್ಸ್ಟ್ ಇಲ್ಲಿ 632 ಇಂಟು 7 ಇದೆ. ಅಂದರೆ ನಾವು 632ನ್ನು 7ರಿಂದ ಗುಣಿಸಬೇಕು. 7 ಎರಡಲೇ 14. ಇಲ್ಲಿ ಒಂದು ಕೈಲ, ಇಲ್ಲಿ 4. 7 ಮೂರಲೇ 21. 21ರಲ್ಲಿ 1 ಕೂಡಿಸಿದರೆ 22. ಇದು ಇಲ್ಲಿ 2 ಕೈಲ, ಇಲ್ಲಿ 2 ಬರೆಯಬೇಕು. 7 ಆರಲೇ 42. 42ರಲ್ಲಿ 2 ಕೂಡಿಸಿದರೆ 44.
ನೆಕ್ಸ್ಟ್ 345 ಇಂಟು 4. ನಾವು 4ರಿಂದ ಈ ಸಂಖ್ಯೆಗಳನ್ನು ಗುಣಿಸಬೇಕು. ನಾಲ್ಕೈದಲೇ 20, ಇಲ್ಲಿ 2 ಕೈಲ, ಇಲ್ಲಿ 0. ನಾಲ್ಕು ನಾಲ್ಕಲೇ 16, 16ರಲ್ಲಿ 2 ಕೂಡಿಸಿದರೆ 18, ಇಲ್ಲಿ 1 ಕೈಲ, ಇಲ್ಲಿ 8. ನಾಲ್ಕು ಮೂರಲೇ 12, 12ರಲ್ಲಿ 1 ಕೂಡಿಸಿದರೆ 13. ನೆಕ್ಸ್ಟ್ 667 ಇಂಟು 2. ನಾವು 2ರಿಂದ ಇಲ್ಲಿ ಈ ಸಂಖ್ಯೆಗಳನ್ನು ಗುಣಿಸಬೇಕು. ಎರಡು ಏಳೇ 14, ಇಲ್ಲಿ 1 ಕೈಲ, ಇಲ್ಲಿ 4 ಬರೆಯೋಣ. ಎರಡು ಆರಲೆ 12, 12ರಲ್ಲಿ 1 ಕೂಡಿಸಿದರೆ 13, ಇಲ್ಲಿ 1 ಕೈಲ, ಇಲ್ಲಿ 3. ಎರಡು ಆರಲೆ 12, 12ರಲ್ಲಿ 1 ಕೂಡಿಸಿದರೆ 13. ಈಗಾಗಲೇ ನಾವು ಇಲ್ಲಿ ಒಂದು ಸಂಖ್ಯೆಯಿಂದ ಗುಣಿಸಿದ್ದೇವೆ. ಈಗ ನೆಕ್ಸ್ಟ್ ಈ ಲೆಕ್ಕಗಳನ್ನು ನಾವು ಎರಡು ಸಂಖ್ಯೆಗಳಿಂದ ಗುಣಿಸೋದು ಕಲಿಯೋಣ. 536 ಇಂಟು 12. ನಾವು ಮೊದಲು ಇಲ್ಲಿ ನಾವು 12ರಿಂದ ಕೂಡ ಗುಣಿಸಬಹುದು, ಅಥವಾ ಈ ಎರಡೂ ಸಂಖ್ಯೆಯನ್ನು ಬೇರೆ ಬೇರೆಯಾಗಿ ಕೂಡ ನಾವು ಗುಣಿಸಬಹುದು. ಮೊದಲು ನಾವು 2ರಿಂದ ಈ ಸಂಖ್ಯೆಗಳನ್ನು ಗುಣಿಸೋಣ. ಎರಡು ಆರಲೆ 12, ಇಲ್ಲಿ 1 ಕೈಲ, ಇಲ್ಲಿ 2. ಎರಡು ಮೂರಲೆ 6, ಆರರಲ್ಲಿ 1 ಕೂಡಿಸಿದರೆ 7. ಎರಡು ಐದಲೇ 10, ಇಲ್ಲಿ ಒಂದು ಅಧಿಕ ಚಿಹ್ನೆಯನ್ನು ನಾವು ಕೊಡೋಣ, ಪ್ಲಸ್. ಈಗ ನಾವು 2ರಿಂದ ಗುಣಿಸಾಗಿದೆ. ನೆಕ್ಸ್ಟ್ ಈಗ ನಾವು 1ರಿಂದ ಗುಣಿಸೋಣ. ಒಂದು ಆರಲೆ 6, ಒಂದು ಮೂರಲೆ 3, ಒಂದು ಐದಲೇ 5. ಈಗ ನಾವು ಈ ಸಂಖ್ಯೆಗಳನ್ನು ಕೂಡಿಸ್ಕೊಳ್ಳೋಣ. 2ರ ಕೆಳಗಡೆ ಅಧಿಕ ಚಿಹ್ನೆ ಇದೆ, ಹಾಗಾಗಿ ಇದು 2 ಹಾಗೆ ಇಲ್ಲಿ ಬರೆಯಬೇಕು. 7ರಲ್ಲಿ 6 ಕೂಡಿಸಿದರೆ 13, ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇಲ್ಲಿ 3, ಇಲ್ಲಿ 0ಗೆ ಬೆಲೆ ಇಲ್ಲ. 3ರಲ್ಲಿ 1 ಕೂಡಿಸಿದರೆ 4, 1ರಲ್ಲಿ 5 ಕೂಡಿಸಿದರೆ 6. ನೆಕ್ಸ್ಟ್ 674 ಇಂಟು 31. ನಾವು ಈಗ ಮೊದಲನೇದಾಗಿ 1ರಿಂದ ಗುಣಿಸೋಣ, ನೆಕ್ಸ್ಟ್ 3ರಿಂದ ಗುಣಿಸೋಣ. ಒಂದು ನಾಲ್ಕಲೆ 4, ಒಂದು ಏಳಲೆ 7, ಒಂದು ಆರಲೆ 6, ಮೂರು ನಾಲ್ಕಲೆ 12. ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇಲ್ಲಿ 2 ಬರೆದುಕೊಳ್ಳೋಣ. ಮೂರು ಏಳಲೆ 21, 21ರಲ್ಲಿ ಈ ಒಂದು ಕೈಲವನ್ನು ಕೂಡಿಸಿದರೆ 22. ಇಲ್ಲಿ 2 ಬರೆದುಕೊಳ್ಳೋಣ, ಇಲ್ಲಿ 2 ಬರೆಯೋಣ. ಮೂರಾರ್ಲೆ 18, 18ರಲ್ಲಿ ಈ 2ನ್ನು ಕೂಡಿಸಿದರೆ 20.
ಈಗ ನಾವು ಇವೆರಡು ಸಂಖ್ಯೆಗಳನ್ನು, ಮೇಲಿನ ಸಂಖ್ಯೆಗಳು ಹಾಗೂ ಕೆಳಗಿನ ಸಂಖ್ಯೆಗಳನ್ನು ಕೂಡಿಸಿಕೊಳ್ಳೋಣ. 4ರ ಕೆಳಗಡೆ ಅಧಿಕ ಚಿಹ್ನೆ ಇದೆ, ಇದನ್ನು 4 ಇಲ್ಲಿ ಹಾಗೆಯೇ ಬರೆದುಕೊಳ್ಳೋಣ. 7ರಲ್ಲಿ 2 ಕೂಡಿಸಿದರೆ 9, 6ರಲ್ಲಿ 2 ಕೂಡಿಸಿದರೆ 8. ಇಲ್ಲಿ ಈ ಎರಡು ಸಂಖ್ಯೆಗಳ ಮೇಲೆ ಯಾವುದು ಸಂಖ್ಯೆಗಳು ಕೂಡ ಇಲ್ಲ, ಹಾಗಾಗಿ ಈ 20 ನಾವು ಇಲ್ಲಿ ಕೆಳಗಡೆ ಬರೆದುಕೊಳ್ಳೋಣ. ನೆಕ್ಸ್ಟ್ 560 ಇಂಟು 15. ಈಗ ಮೊದಲನೇದಾಗಿ ನಾವು 5ರಿಂದ ಗುಣಿಸೋಣ, ನೆಕ್ಸ್ಟ್ 1ರಿಂದ ಗುಣಿಸೋಣ. 5 ಸೊನ್ನೆಲೆ 0, 5 ಆರ್ಲೆ 30, ಇಲ್ಲಿ 3 ಕೈಲ ಬರೆದುಕೊಳ್ಳೋಣ, ಇಲ್ಲಿ 0. 5 ಐದ್ಲೆ 25, 25ರಲ್ಲಿ 3 ಕೂಡಿಸಿದರೆ 28. ಈಗ ನಾವು 1ರಿಂದ ಗುಣಿಸೋಣ. 1 ಸೊನ್ನೆಲೆ 0, 1 ಆರ್ಲೆ 6, 1 ಐದ್ಲೆ 5. ಈಗ ನಾವು ಈ ಮೇಲಿನ ಸಂಖ್ಯೆಗಳು ಹಾಗೂ ಕೆಳಗಿನ ಸಂಖ್ಯೆಗಳನ್ನು ಕೂಡಿಸಿಕೊಳ್ಳೋಣ. ಇಲ್ಲಿ 0 ಕೆಳಗಡೆ ಯಾವುದೂ ಸಂಖ್ಯೆ ಇಲ್ಲ, ಅಧಿಕ ಚಿಹ್ನೆ ಇದೆ, ಹಾಗಾಗಿ ಇದು 0, ಇದು ಕೂಡ 0. 8ರಲ್ಲಿ 6 ಕೂಡಿಸಿದರೆ 14, ಇಲ್ಲಿ ಒಂದು ಕೈಲ, ಇಲ್ಲಿ 4. 2ರಲ್ಲಿ 5 ಹಾಗೂ 1 ಕೂಡಿಸಿದರೆ 8. ನೆಕ್ಸ್ಟ್ 482 ಇಂಟು 16. ಮೊದಲನೇದಾಗಿ ನಾವು 6ರಿಂದ ಗುಣಿಸೋಣ, ನೆಕ್ಸ್ಟ್ 1ರಿಂದ ಗುಣಿಸೋಣ. 6 ಎರಡಲೇ 12, ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇಲ್ಲಿ 2. 6 ಎಂಟ್ಲೆ 48, 48ರಲ್ಲಿ 1 ಕೂಡಿಸಿದರೆ 49. 4 ಇಲ್ಲಿ ಕೈಲ ಕೊಡೋಣ, ಇಲ್ಲಿ 9 ಬರೆದುಕೊಳ್ಳೋಣ. 6 ನಾಲ್ಕಲೆ 24, 24ರಲ್ಲಿ 4 ಕೂಡಿಸಿದರೆ 28. ಈಗ ನಾವು 6ರಿಂದ ಗುಣಿಸಿ ಆಗಿದೆ. ಈಗ ನಾವು 1ರಿಂದ ಗುಣಿಸೋಣ. ಒಂದೆರಡಲೆ 2, ಒಂದೆಂಟ್ಲೆ 8, ಒಂದು ನಾಲ್ಕಲೆ 4. ಈ ಎರಡನ್ನು ನಾವು ಇಲ್ಲಿ ಕೆಳಗಡೆ ಬರೆದುಕೊಳ್ಳೋಣ. 9ರಲ್ಲಿ 2 ಕೂಡಿಸಿದರೆ 11, ಇಲ್ಲಿ ಒಂದು ಕೈಲ, ಇಲ್ಲಿ 1. 8ರಲ್ಲಿ 8 ಕೂಡಿಸಿದರೆ 16, 16ರಲ್ಲಿ 1 ಕೂಡಿಸಿದರೆ 17, ಇಲ್ಲಿ ಒಂದು ಕೈಲ, ಇಲ್ಲಿ 7. 2 4 ಹಾಗೂ 1 ಕೂಡಿಸಿದರೆ 7. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.